ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್ ಸರ್ ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ.
ನಮಗೊಂದು ಕಾರ್ ಗಾಡಿ ಕಳಿಸ್ಕೊಡಿದ್ರಿ ಸರ್, ಸೇಲ್ಗಿದೆ ಅಂತ.
ಹೌದು ಹೌದು, twenty three model Hyundai Aura.
Hyundai ಔರಾನಾ?
Aura.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು?
ಇಪ್ಪತ್ತ್ಮೂರು ಮಾಡಲು sir.
Okay sir, owner ಎಷ್ಟಾಗಿದ್ದಾರೆ ಸರ್ ತಾವು ಗಾಡಿಗೆ?
Single owner sir ಇದು.
ಓಕೆ, ಗಾಡಿ ತೊಗೊಳೋರಂತೂ ಸೆಕೆಂಡ್ ಓನರ್ ಆಗೇ ಆಗ್ತಾರೆ.
ಹಾಂ, ಸೆಕೆಂಡ್ ಓನರ್ ಆಗ್ತಾರೆ.
ರನ್ನಿಂಗಲ್ಲಿ ಎಷ್ಟಾಗಿದ್ರೆ ಸರ್ ಕಿಲೋಮೀಟ್ರು?
ಅರವತ್ತೈದು ಸಾವಿರ ಓಡಿದೆ ಸರ್ ಅದು, ಶೋರೂಮ್ ಮೇಂಟೆನೆನ್ಸು.
ಅರವತ್ತೈದು ಸಾವಿರ ಜೆನ್ಯೂನ್ ರನ್ನಿಂಗು, ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಹಾಂ. ಶೋರೂಮ್ ಹಿಸ್ಟ್ರಿ ಐತೆ.
ಓಕೆ ಸರ್, ಗಾಡಿ ಇಂಜಿನ್ ಕಂಡೀಷನು, ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇದೆ?
ಚೆನ್ನಾಗೈತೆ, ಎಲ್ಲ ಕಂಡೀಷನ್ ಐತೆ.
ಓಕೆ, ಇಪ್ಪತ್ತ್ಮೂರು ಅಂತೂ ಮಾಡಲ್ ಆದಂದ ಬಳಿಕ ಇಂಜನ್ ಅಂತೂ ಚೆನ್ನಾಗಿದ್ದೇ ಇರುತ್ತೆ, ಹೌದಾ?
ಹೌದು ಹೌದು ಹೌದು.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇದೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್?
ಟೈರ್ ಎಲ್ಲ ಬಂದು ಸೆವೆಂಟಿ ಪರ್ಸೆಂಟ್ ಇದೆ.
ಓಕೆ.
ಸ್ಟೆಪ್ನಿ ಬಂದು ಸರ್ ಯೂಸ್ ಇಲ್ಲ ಅದು.
ಸ್ಟೆಪ್ನಿ?
ಯೂಸೇ ಮಾಡಿಲ್ಲ.
ಯೂಸ್ ಮಾಡಿಲ್ವಾ?
ಯೂಸ್ ಮಾಡಿಲ್ಲ.
ಓಕೆ ಸರ್, ಮತ್ತು ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು?
ಆ ಥರ ಯಾವುದೂ ಇಲ್ಲ ಸರ್, ಒರಿಜಿನಾಲಿಟಿ ಐತೆ, ಆ ಥರ ಯಾವುದೂ ಇಲ್ಲ.
ಏನಿಲ್ವಾ?
ಏನಿಲ್ಲ ಸರ್.
ಓಕೆ, ಗಾಡಿ ಒಂದು ಗೀ ಸುಮ್ಮನೆ ಹಾಕಿಲ್ಲ?
ಇಲ್ಲ ಇಲ್ಲ, ಯಾವುದೂ ಇಲ್ಲ.
ಓಕೆ ಸರ್, ಹಾಂ, ಇವಾಗ ಮೈಲೇಜ್ ಅಂತ ವಿಷಯಕ್ಕೆ ಬಂದ್ರೆ ಏನು ಕೊಡ್ತೈತೆ ರೀ ಮೈಲೇಜು?
ಸರ್, ಅದು C N G petrol petrol ಎಲ್ಲ ಬಂದು ಒಂದು ಇಪ್ಪತ್ತು ಬರುತ್ತೆ.
ಹಾಂ.
ಸಿ ಎನ್ ಜಿ ಎಲ್ಲ ಬಂದು ಒಂದು ಇಪ್ಪತ್ತೊಂಬತ್ತು ಬರುತ್ತೆ ಸರ್.
ಸಿ ಎನ್ ಜಿ ಏನು ಕಂಪ್ನಿ ಫಿಟೆಡಾ ಸರ್ ಇದು?
ಹಾಂ, ಕಂಪ್ನಿ ಫಿಟೆಡು.
ಹೌದಾ? ಸಿ ಎನ್ ಜಿಲಿ ಇಪ್ಪತ್ತೆಂಟು ಬರುತ್ತಾ ಮೈಲೇಜು?
ಹೌದು ಹೌದು, ಬರುತ್ತೆ.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದಾ?
ಹೌದು ಸರ್, ಈಗೆಲ್ಲ ರನ್ನಿಂಗ್ ಇದೆ.
ಓಕೆ, ಇನ್ಶೂರೆನ್ಸ್ ಇನ್ಶೂರೆನ್ಸ್ ಎಲ್ಲಿ ತನಕ ಐತೆ ಸರ್ ರನ್ನಿಂಗು?
ಅಪ್ಡೇಟು. ಇನ್ನೂ ಒಂದು ಫೈವ್ ಮಂತ್ಸ್ ಇದೆ.
ಐದು ತಿಂಗಳ ತನಕ ಇನ್ಶೂರೆನ್ಸ್ ಐತ್ರಿ?
ಹೌದು.
ಓಕೆ ಓಕೆ ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ.
ಹ್ಞೂ, ಎಲ್ಲ ಐತೆ sir.
ಹಾಂ, ಇವಾಗ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ sir features?
Sir, power window, A C, central lock.
ಹಾಂ.
ಕೆ ನಾಲ್ಕು ಇದು ಬರುತ್ತೆ ಏರ್ ಬ್ಯಾಗು.
ನಾಲ್ಕು ಏರ್ ಬ್ಯಾಗ್ ಬರುತ್ತಾ?
ನಾಲ್ಕು ಬರುತ್ತೆ ಏರ್ ಬ್ಯಾಗು.
ಓಕೆ, ಮಾಮೂಲಿ power steering, power window, A C work, music system, central lock ಮತ್ತು A B S.
ಹ್ಞೂ, central ಎಲ್ಲ ಇದೆ sir. ಹೌದು, ಎಲ್ಲ ಇದೆ ಸರ್, ಎಲ್ಲ ಇದೆ. ಹ್ಞೂ, ಎಲ್ಲ ಇದೆ ಸರ್, ಎಲ್ಲ sensor.
Okay sir, okay.
ಹಾಂ, ಇವಾಗ ಲೋನಲ್ಲಿ ಇದೆಯಾ, ಫುಲ್ ಕ್ಯಾಶಲ್ಲಿ ಇರೋದು ಸರ್ ವೆಹಿಕಲ್ಲು?
ಸರ್, ಈಗ ಸರ್ ಇವಾಗ ಕ್ಯಾಶಲ್ಲಿದೆ.
ಓಕೆ.
ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಸರ್.
ನೀವು ಮಾಡಿಸ್ಕೊಡ್ತೀರಾ?
ಲೋನ್ ಆಗುತ್ತೆ, ಹೌದು ಹೌದು, ನಾವೇ ಮಾಡಿಸ್ಕೊಡ್ತೀವಿ.
ಓಕೆ, ಇವಾಗ ಪ್ರೈಸ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತಾಯಿದ್ದೀರಾ?
ಆರು ಎಪ್ಪತ್ತು ಸರ್ ಅದು.
ಆರು ಲಕ್ಷದ ಎಪ್ಪತ್ತು ಸಾವಿರ.
ಹೌದು.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಸಿಂಗಲ್ ಓನರಲ್ಲಿ ಇದೆ. ತೊಗೊಳ್ಳೋರು ಸೆಕೆಂಡ್ ಓನರ್ ಅಂತೂ ಆಗ್ತಾರೆ.
ಹೌದು ಹೌದು.
ಆರು ಲಕ್ಷದ ಎಪ್ಪತ್ತು
ಪಿ ಆರು ಲಕ್ಷ ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ, ಓಕೆ.
ಹ್ಞೂ.
ಕೊಡೋ ರೇಟ್ ಏನೈತ್ರಿ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಲಾಸ್ಟ್ ಫೈನಲ್ ಸರ್ ಆರೂವರೆ ಕೊಡ್ತೀನಿ ನೋಡಿ ಸರ್.
ಆರೂವರೆ ಕೊಡ್ತೀರಾ?
ಆರೂವರೆ ಕೊಡ್ತೀನಿ.
ಒಂದು ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ?
ಹೌದು ಹೌದು.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಆರು ಐವತ್ತರಲ್ಲಿ?
ಹ್ಞೂ, ಬನ್ನಿ ಸರ್, ಆಯ್ತು ಮಾಡಿಕೊಡೋಣ.
ಓಕೆ, ಲೋನ್ ಆದರೆ ಎಷ್ಟಾಗುತ್ತೆ?
ಸರ್, ಒಂದು ಐದು ಲಕ್ಷ ಆಗುತ್ತೆ ಲೋನು.
ಐದು ಲಕ್ಷ ತನಕ ಲೋನು ಆಗುತ್ತೆ ಇದ್ರ ಮೇಲೆ?
ಹೌದಾಗುತ್ತೆ.
ಓಕೆ, ನಿಮ್ಗೆ ಒಂದು ಏಳು ಲಕ್ಷ ಇವಾಗ ಹ್ಯಾಂಡ್ ಕ್ಯಾಶ್ ಕೊಟ್ಬಿಟ್ರೆ?
ಸರ್, ನಮಗೆ ಒಂದೂವರೆ ಕೊಟ್ಟರೆ ಬಾಕಿ ನಾವು ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಓಕೆ ಸರ್, ಅದರಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡ್ತೀನಿ ಅಂತಂದರೆ ನೀವು?
ಹೆಚ್ಚು ಕಮ್ಮಿ ಆಗುತ್ತೆ, ಬಂದು ಗಾಡಿ ನೋಡಿ, ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಬೆಂಗಳೂರು ಲಗ್ಗೆರೆ.
ಬೆಂಗಳೂರು ಲಗ್ಗೆರೆನಾ?
ಹೌದೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ? ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹೌದು sir, same number, same number.
Okay, update ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ sir.
Okay sir, okay.
Thank you, thank you sir.
Thank you.